ಬಸವಣ್ಣನವರು ವಿಚಾರ ಪುರುಷರು. ಅವರ ವಿಚಾರಗಳನ್ನು ಅನುಷ್ಠಾನಕ್ಕೆ ತರಬೇಕಾಗಿದೆ. ಸಮಾಜದಲ್ಲಿ ಬೇರು ಬಿಟ್ಟಿದ್ದ ಮೇಲು ಕೀಳು ಎನ್ನುವ ಮನೋಭಾವವನ್ನು ತೊಲಗಿಸಲು ಬಸವಣ್ಣ ಶ್ರಮಿಸಿದ್ದರು ಎಂದು ತಹಸೀಲ್ದಾರ್ ನಂದಕುಮಾರ್ ಹೇಳಿದರು. ತಾಲೂಕು ಮಿನಿ ವಿಧಾನಸೌಧದ ಮುಂಭಾಗದಲ್ಲಿ ರಾಷ್ಟ್ರೀಯ ಹಬ್ಬಗಳ ಆಚರಣಾ ಸಮಿತಿ ವತಿಯಿಂದ ಆಯೋಜಿಸಿದ್ದ ಬಸವ ಜಯಂತಿ ಹಾಗೂ ಶಿವಶರಣೆ ಹೇಮರೆಡ್ಡಿ ಮಲ್ಲಮ್ಮರ ಜಯಂತಿ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದರು. ನಡೆನುಡಿ ಒಂದಾಗಿರಬೇಕು. ನಮ್ಮ ಎಲ್ಲ ನಡವಳಿಕೆಗಳು ಪಾರದರ್ಶಕವಾಗಿರಬೇಕು. ಸತ್ಯ ಅನಿಸಿದ್ದನ್ನು ದಿಟ್ಟತನದಿಂದ ತೋರಿಸಬೇಕು. ನಿಜ ಎನ್ನುವುದೇ ನಮ್ಮ ಪ್ರಾಮಾಣಿಕ ನಡವಳಿಕೆಯಾಗಿರಬೇಕೆನ್ನುವ ಸಂದೇಶ ಸಾರಿದರು ಎಂದು ವಿವರಿಸಿದರು. ಕಾರ್ಯಕ್ರಮದಲ್ಲಿ ಕ್ಷೇತ್ರ ಶಿಕ್ಷಣಾಧಿಕಾರಿ ಕೃಷ್ಣೇಗೌಡ, ಪಟ್ಟಣ ಪಂಚಾಯಿತಿ ಮುಖ್ಯಾಧಿಕಾರಿ ಸ್ಟೀಫನ್ ಪ್ರಕಾಶ್, ಶಿಶು ಅಭಿವೃದ್ಧಿ ಯೋಜನಾಧಿಕಾರಿ ಮಲ್ಲೇಶ್ ಸೇರಿದಂತೆ ವಿವಿಧ ಇಲಾಖೆಯ ಅಧಿಕಾರಿಗಳು, ಮುಖಂಡರು ಉಪಸ್ಥಿತರಿದ್ದರು.
ಮಾಡಿದ್ದಾರೆ, ಸಂಘಟಿತ ಮಾಡ್ಕೊಂಡಿದ್ದಾರೆ, ಮಹಾ ಕ್ರಾಂತಿಯನ್ನ ಉಂಟು ಮಾಡಿದ್ದಾರೆ. ಅವರನ್ನ ಈ ಸ್ಥಳದಲ್ಲಿ ಸ್ಮರಿಸುತ್ತಾ, ಹೇಮರೆಡ್ಡಿಯನ್ನು ಸ್ಮರಿಸುತ್ತಾ, ಮಲ್ಲಮ್ಮನವನ್ನು ಸ್ಮರಿಸುತ್ತಾ ನಾವು ಇಂದು ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದೇವೆ. ಇದರ ಬಗ್ಗೆ ವಿವರಣೆಯನ್ನ ನಮ್ಮ ಮುಖ್ಯ ಭಾಷಣಕಾರರು ಹೇಳ್ತಾ ಇದ್ದಾರೆ. ಎಲ್ಲರಿಗೂ ನಮಸ್ಕಾರಗಳು.
ಮೂರುತಿ ತುಂಬಿ ವಚನದಲ್ಲಿ ನಾಮಾಮೃತ ತುಂಬಿ, ಮನದಲ್ಲಿ ನಿಮ್ಮ ನೆನಹು ತುಂಬಿ, ಮನದಲ್ಲಿ ನಿಮ್ಮ ನೆನಹು ತುಂಬಿ, ಕಿವಿಯಲ್ಲಿ ನಿಮ್ಮ ಕೀರುತಿ ತುಂಬಿ, ಕಿವಿಯಲ್ಲಿ ನಿಮ್ಮ ಕೀರುತಿ ತುಂಬಿ, ವಚನದಲ್ಲಿ ನಾಮಾಮೃತ ತುಂಬಿ.